ಕಿತ್ತಳೆ ಹಣ್ಣನ್ನು ಕ್ರಮವಾಗಿ ಸೇವಿಸುವುದರಿಂದ ರಕ್ತ ಶುದ್ಧಿಯಾಗಿ ಹಸಿವು ವೃದ್ಧಿಯಾಗುತ್ತದೆ. ಕಿತ್ತಳೆ ಹಣ್ಣಿನ ರಸದಲ್ಲಿ ಜೇನುತುಪ್ಪ ಬೆರೆಸಿ ಸೇವಿಸಲು ಹೃದಯ ದೌರ್ಬಲ್ಯ ನೀಗುತ್ತದೆ. ವಿಷಮ ಶೀತ ಜ್ವರ, ಟೈಫಾಯ್ಡ್ ಹಾಗೂ ಕ್ಷಯರೋಗದಲ್ಲೂ ಇದರ ರಸ ಸೇವನೆಯಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ, ರೋಗ ವಾಸಿಯಾಗುತ್ತದೆ. ಗರ್ಭಿಣಿ ಸ್ತ್ರೀಯರು 6 ತಿಂಗಳು ಗತಿಸಿದ ಮೇಲೆ ಪ್ರತಿದಿನವೂ ಒಂದೊಂದು ಕಿತ್ತಳೆ ಹಣ್ಣನ್ನು ಸೇವಿಸುವುದರಿಂದ ತಾಯಿ ಹಾಗೂ ಗರ್ಭಸ್ಥ ಶಿಶುವಿನ ಆರೋಗ್ಯ ಸುಧಾರಿಸುವುದು, ಅಲ್ಲದೆ ಹೆರಿಗೆ ಸುರಕ್ಷಿತವಾಗಿ ಆಗುವುದು. ಕಿತ್ತಳೆ ಹಣ್ಣಿನ ಒಂದು ಬಟ್ಟಲು ರಸಕ್ಕೆ ಒಂದು ಚಮಚ ಜೇನುತುಪ್ಪ ಬೆರೆಸಿ ಸ್ವಲ್ಪ ಕಾಲದವರೆಗೆ ಸೇವಿಸುತ್ತಾ ಹೋಗಲು ಆಗಾಗ ಬರುವ ಕೆಮ್ಮು, ನೆಗಡಿ ಗುಣವಾಗುವುದು. ಕಿತ್ತಳೆ ಹಣ್ಣಿನ ಸಿಪ್ಪೆಯನ್ನು ಹಿಚುಕಿ ಅದರ ರಸವನ್ನು ಮೊಡವೆಗಳ ಮೇಲೆ ಹಚ್ಚಲು ಮೊಡವೆ ಹಾಗೂ ಕಪ್ಪು ಕಲೆಗಳು ಮಾಯವಾಗುತ್ತವೆ. ಕಿತ್ತಳೆ ಹಣ್ಣಿನ ಸಿಪ್ಪೆಯನ್ನು ಅರ್ಧ ಬಟ್ಟಲು ನೀರಿನಲ್ಲಿ ಬೇಯಿಸುತ್ತಾ ಕಾಲು ಭಾಗ ನೀರು ಉಳಿಯುವವರೆಗೂ ಬೇಯಿಸಿ, ಆ ಬಳಿಕ ನೀರನ್ನು ಶೋಧಿಸಿ ಬಿಸಿ ಇರುವಾಗ ಆ ನೀರು ಕುಡಿಸಿದರೆ ಮಲೇರಿಯಾ ರೋಗ ಗುಣವಾಗುವುದು. ಇದೇ ರೀತಿ ಮೋಸಂಬಿಯನ್ನು ಉಪಯೋಗಿಸಬಹುದು. ಮಾವಿನಕಾಯಿ ಸಿಪ್ಪೆಯನ್ನು ಚೆನ್ನಾಗಿ ಅರೆದು ಒಂದು ಟೀ ಚಮಚದಷ್ಟು ಪುಡಿಯನ್ನು ಒಂದು ಲೋಟ ಮಜ್ಜಿಗೆಯೊಳಗೆ ಹಾಕಿ ಚೆನ್ನಾಗಿ ಕಲಸಿ ದಿನಕ್ಕೆ 3 ಸಲ ಕುಡಿದರೆ ಉಷ್ಣದಿಂದ ಬರುವ ಅತಿಸಾರ ಅಂದರೆ ಭೇದಿ, ಮೂಲವ್ಯಾಧಿ, ಆಮಶಂಕೆಯ ರೋಗಗಳು 4-6 ದಿನಗಳಲ್ಲಿ ಗುಣವಾಗುವುವು. ಮಾವಿನ ಮರದ ಒಳಗಿನ ಚಕ್ಕೆಯನ್ನು ನೀರಾಗಿರುವ ಮೊಸರಿನೊಡನೆ ಚೆನ್ನಾಗಿ ಅರೆದು ಕುಡಿದರೆ ಅತಿ ಭೇದಿ ನಿಲ್ಲುತ್ತದೆ. ಹಾಗೆಯೇ ಈ ಔಷಧಿಯನ್ನು ಹೊಕ್ಕಳಿನ ಸುತ್ತ ಹಚ್ಚಲು ಭೇದಿ ನಿಲ್ಲುವುದು. ಮಕ್ಕಳಿಗೂ ಕೂಡ ಇದನ್ನು ಕೊಡಬಹುದು. ಸಕ್ಕರೆ ಕಾಯಿಲೆ, ಮಧುಮೇಹ ಇರುವವರು ಸಿಹಿ ಮಾವಿನ ಹಣ್ಣುಗಳನ್ನು ಮಿತವಾಗಿ ಸೇವಿಸುವುದರಿಂದ ಮೂತ್ರದಲ್ಲಿ ಸಕ್ಕರೆ ಅಂಶ ಏರುವುದಿಲ್ಲ. ಮಾವಿನ ತೊಟ್ಟನ್ನು ಮುರಿದಾಗ ಅದರಿಂದ ಬರುವ ಅಂಟು ದ್ರವವನ್ನು ಹುಳುಕಡ್ಡಿ, ಗಜಕರ್ಣ, ಇಸುಬು ಹಾಗೂ ಚರ್ಮ ರೋಗಗಳ ಮೇಲೆ ಲೇಪಿಸುವುದರಿಂದ ಗುಣಕಾರಿಯಾಗುತ್ತದೆ. ಒಂದು ಲೋಟ ಮಾವಿನ ಹಣ್ಣಿನ ರಸಕ್ಕೆ ಸ್ವಲ್ಪ ಜೇನುತುಪ್ಪ, ಹಸುವಿನ ಹಾಲನ್ನು ಬೆರೆಸಿ ಪ್ರತಿದಿನ ಸೇವಿಸಿದರೆ ದೇಹಾರೋಗ್ಯದ ಜೊತೆ ಜ್ಞಾಪಕ ಶಕ್ತಿಯು ಬೆಳೆಯುತ್ತದೆ, ವೀರ್ಯ ವೃದ್ಧಿಯಾಗುತ್ತದೆ. ಮಾವಿನ ಹಣ್ಣನ್ನು ಕ್ರಮಬದ್ಧವಾಗಿ ತಿನ್ನುವುದರಿಂದ ಶರೀರದ ಬಣ್ಣ ಹೊಳಪಾಗುತ್ತದೆ. ಮಿತವಾಗಿ ಸೇವಿಸುವುದರಿಂದ ಹೃದಯ ಸಂಬಂಧ ತೊಂದರೆಗಳು ಕಡಿಮೆಯಾಗುತ್ತವೆ. ಸಣ್ಣ ಒಳಜ್ವರ ಇರುವವರು ಮಾವಿನ ರಸದೊಡನೆ ಜೇನುತುಪ್ಪ ಕೂಡಿಸಿ ಸೇವಿಸಿದರೆ ಜ್ವರ ಇಳಿಯುತ್ತದೆ. ಬಲಿತ ಮಾವಿನಕಾಯಿಯಿಂದ ತಯಾರಿಸಿದಂತಹ ಉಪ್ಪಿನಕಾಯಿ ಕೂಡ ಆಹಾರವನ್ನು ಜೀರ್ಣಿಸುತ್ತದೆ. ಕಾಮಣಿ ರೋಗಕ್ಕೆ ಅಂದರೆ ಜಾಂಡೀಸ್ ಎಳೆ ಮಾವಿನಕಾಯಿ, ಹುಣಸೆ ಚಿಗುರನ್ನು ಬೆರೆಸಿ ತಿನ್ನುವುದರಿಂದ ಜಾಂಡೀಸ್ ಗುಣವಾಗುತ್ತದೆ. ಅದೇ ರೀತಿ ಮಲದ್ವಾರದಲ್ಲಿನ ನೋವು ಶಮನವಾಗುತ್ತದೆ.
ಮಾವಿನ ಎಲೆಯಿಂದ ಪ್ರತಿದಿನವೂ ಹಲ್ಲುಜ್ಜುವುದರಿಂದ ದಂತಕ್ಷಯದಿಂದ ದೂರವಾಗಬಹುದು. ಹಾಗೆಯೇ ಒಸಡುಗಳು ಬಲಗೊಳ್ಳುವುವು. ಮಾವಿನ ಹಣ್ಣುಗಳನ್ನು ತಿನ್ನುವಾಗ ತೊಳೆದು ಚಾಕುವಿನಿಂದ ಕತ್ತರಿಸಿ ತಿನ್ನುವುದನ್ನು ರೂಢಿಸಿಕೊಳ್ಳಿ. ಕಪ್ಪು ಕಲೆ ಇರುವ ಕೊಳೆತ ಹಣ್ಣುಗಳನ್ನು ಖಂಡಿತ ತಿನ್ನಬಾರದು. ಸೇಬನ್ನು ಚಾಕುವಿನಿಂದ ಹೆಚ್ಚಿ ತಿನ್ನುವ ಬದಲು ಹಾಗೆಯೇ ಹಲ್ಲುಗಳಿಂದ ಕಚ್ಚಿ ತಿನ್ನುವುದರಿಂದ ಹಲ್ಲು ಹಾಗೂ ಒಸಡು ಗಟ್ಟಿಯಾಗುತ್ತವೆ. ಅಲ್ಲದೆ ಹಲ್ಲುಗಳ ಹೊಳಪು ಹೆಚ್ಚುತ್ತದೆ. ಪ್ರತಿದಿನ ಊಟದ ನಂತರ ಒಂದು ಹಣ್ಣನ್ನು ಸೇವಿಸಲು ಜ್ಞಾಪಕ ಶಕ್ತಿ ಹೆಚ್ಚುವುದು. ಸೇಬನ್ನು ಚಿಕ್ಕ ಹೋಳುಗಳನ್ನಾಗಿ ಮಾಡಿ ಅದಕ್ಕೆ ಉಪ್ಪು ಹಚ್ಚಿ 21 ದಿನ ತಿನ್ನಲು ಹಳೆಯ ತಲೆನೋವು ವಾಸಿಯಾಗುತ್ತದೆ. ಪ್ರತಿದಿನ ಸೇಬನ್ನು ತಿನ್ನುವುದರಿಂದ ಕರುಳಿಗೆ ಸಂಬಂಧಿಸಿದ ರೋಗಗಳು ನಿವಾರಣೆಯಾಗುತ್ತವೆ. ಸೇಬನ್ನು ತುರಿದು ರಸ ಹಿಂಡಿ ಕುಡಿದರೆ ಆಮಶಂಕೆ, ಲೂಸ್ ಮೋಷನ್ ದೂರವಾಗುವುದು. ಹೃದಯ ರೋಗಿಗಳು ಸೇಬಿನಿಂದ ತಯಾರಿಸಿದ ಕಷಾಯ ಕುಡಿಯಲು ಫಾಸ್ಫರಸ್ನಿಂದ ಹೃದಯ ರೋಗ ನಿವಾರಣೆಯಾಗುವುದು. ಕಷಾಯ ಮಾಡುವ ವಿಧಾನ ಈ ರೀತಿಯಾಗಿದೆ. ಒಂದು ದೊಡ್ಡ ಲೋಟ ನೀರನ್ನು ಚೆನ್ನಾಗಿ ಕಾಯಿಸಬೇಕು. ನಂತರ ಒಂದು ಸೇಬನ್ನು ಚೆನ್ನಾಗಿ ಹೋಳು ಮಾಡಿ ಕುದಿಯುವ ನೀರನ್ನು ಕೆಳಗೆ ಇಳಿಸಿದ ಮೇಲೆ ಅದರೊಳಗೆ ಹಾಕಿ. ಒಂದು ನಿಂಬೆ ಹಣ್ಣನ್ನು ಹೋಳು ಮಾಡಿ ಹಾಕಿ 10 ನಿಮಿಷ ಬಿಡಬೇಕು. ಸೇಬಿನ ಕಷಾಯ ರೆಡಿ. ನಂತರ ಸೋಸಿ ಕುಡಿಯಬೇಕು. ಸೇಬನ್ನು ತುರಿದು ರಸ ಹಿಂಡಿ ಮಕ್ಕಳಿಗೆ ಕುಡಿಸುವುದರಿಂದ ಹಸಿವು ಹೆಚ್ಚಾಗುವುದು ಹಾಗೂ ಮಕ್ಕಳ ಬಲ ಹೆಚ್ಚಾಗುವುದು. ಸೇಬಿನ ತಿರುಳನ್ನು ಅರೆದು ಮುಖಕ್ಕೆ ಲೇಪಿಸುವುದರಿಂದ ಮೊಡವೆಗಳು ಮಾಯವಾಗಿ ಮುಖದ ಕಾಂತಿ ಹೆಚ್ಚುವುದು. ಊಟವಾದ ನಂತರ ಸೇಬು ತಿನ್ನಲು ಸಂಧಿವಾತ ಅಂದರೆ ಆರ್ಥ್ರೈಟಿಸ್ ಮತ್ತು ಯಕೃತ್ ಅಂದರೆ ಲಿವರ್ ಸಂಬಂಧ ರೋಗಗಳು ಹೋಗುವು. 41 ದಿನಗಳ ಕಾಲ ದಿನಕ್ಕೊಂದು ಸೇಬು ತಿನ್ನಲು ಕಫ ಕಟ್ಟುವಿಕೆ ನಿವಾರಣೆಯಾಗುವುದು. ಊಟದ ನಂತರ ಈ ಹಣ್ಣಿನ ಸೇವನೆ ದೈಹಿಕ ಹಾಗೂ ಮಾನಸಿಕವಾಗಿ ಪ್ರಗತಿಯಾಗುತ್ತದೆ. ಕರಬೂಜ ಹಣ್ಣಿನ ಸೇವನೆಯಿಂದ ಮೂತ್ರ ಕಟ್ಟುವ ತೊಂದರೆ ನಿವಾರಣೆಯಾಗುವುದು. ಬಾಣಂತಿಯರಿಗೆ 3 ತಿಂಗಳ ನಂತರ ಕರಬೂಜ ಹಣ್ಣನ್ನು ತಿನ್ನಲು ಕೊಡಬೇಕು. ಇದರಿಂದ ಎದೆ ಹಾಲು ವೃದ್ಧಿಯಾಗುವುದು. ಕರಬೂಜದ ಹಣ್ಣಿನ ಬೀಜಗಳನ್ನು ಸಣ್ಣಗೆ ಅರೆದು ಅದಕ್ಕೆ ಖರ್ಜೂರ ಮತ್ತು ಜೇನುತುಪ್ಪ ಕಲಸಿ ತಿನ್ನಲು ಧಾತು ವೃದ್ಧಿಯಾಗುತ್ತದೆ ಮತ್ತು ದೀರ್ಘಕಾಲ ಸಂಭೋಗ ಕ್ರಿಯೆ ನಡೆಸುವ ಶಕ್ತಿ ಬರುವುದು. ಊಟದ ನಂತರ ಕರಬೂಜ ಹಣ್ಣನ್ನು ತಿನ್ನುವುದರಿಂದ ಆಹಾರ ಬೇಗನೆ ಜೀರ್ಣವಾಗುವುದು. ಶೀಘ್ರವಾಗಿ ಚರ್ಮ ರೋಗಗಳು ಗುಣವಾಗುವುವು. ಬೇಸಿಗೆಯಲ್ಲಿ ಅತಿಯಾದ ನೀರಿನ ದಾಹವಾದರೆ ಕರಬೂಜದ ಹಣ್ಣನ್ನು ಕಿವುಚಿ ನೀರು ಬೆಲ್ಲದೊಡನೆ ಸೇರಿಸಿ ಪಾನಕ ಮಾಡಿಕೊಂಡು ಕುಡಿಯಲು ದಾಹ ಇಂಗಿ ದೇಹಕ್ಕೆ ತಂಪು ದೊರೆಯುವುದು.
10-15 ಒಣದ್ರಾಕ್ಷಿಗಳನ್ನು ರಾತ್ರಿ ನೀರಿನಲ್ಲಿ ನೆನೆ ಹಾಕಿ ಬೆಳಿಗ್ಗೆ ಎದ್ದ ಕೂಡಲೇ ಆ ದ್ರಾಕ್ಷಿಗಳನ್ನು ಸೇವಿಸಲು ಅಜೀರ್ಣ, ಉಷ್ಣ ದೂರವಾಗುತ್ತದೆ, ನರದೌರ್ಬಲ್ಯ ಕಡಿಮೆಯಾಗುತ್ತದೆ. ಒಣ ದ್ರಾಕ್ಷಿಗಳನ್ನು ರಾತ್ರಿ ಹಾಲಿನಲ್ಲಿ ನೆನೆ ಹಾಕಿ ಬೆಳಿಗ್ಗೆ ಸೇವಿಸಲು ತುಂಬಾ ಹಿತಕಾರಿ. ಇದರಿಂದ ರಕ್ತ ವೃದ್ಧಿಯಾಗುತ್ತದೆ. ವಿಶೇಷವಾಗಿ ಕ್ಷಯರೋಗಿಗಳಿಗೆ ಅತ್ಯಂತ ಪರಿಣಾಮಕಾರಿ. ಹಡೆದ ಬಾಣಂತಿಯರು ದೋರೆ ಪರಂಗಿಕಾಯಿಯನ್ನು ಸೇವಿಸಿದರೆ ಎದೆ ಹಾಲು ಹೆಚ್ಚಾಗುತ್ತದೆ. ಗರ್ಭಿಣಿಯರು ಇದನ್ನು ಸೇವಿಸಬಾರದು, ಗರ್ಭಪಾತವಾಗುತ್ತದೆ. ಪರಂಗಿ ಹಣ್ಣಿನ ಹೋಳು ತೆಗೆದುಕೊಂಡು ಚರ್ಮಕ್ಕೆ ತಿಕ್ಕಿಕೊಂಡರೆ ಕಲೆಗಳು ಹೋಗುತ್ತವೆ. ಪರಂಗಿ ಹಣ್ಣಿನೊಡನೆ ಹಾಲು, ಜೇನು ಹಾಕಿ ಸೇವಿಸಲು ನರದೌರ್ಬಲ್ಯ ಹೋಗುತ್ತದೆ. ಇದು ಮಕ್ಕಳಿಗೂ ಮುದುಕರಿಗೂ ಸೇವಿಸಲು ಕೊಡಬಹುದು. ಊಟ ಮಾಡುವ ಮೊದಲು ಪರಂಗಿ ಹಣ್ಣಿನೊಡನೆ ಪರಂಗಿ ಹಣ್ಣಿನ 20ರಷ್ಟು ಬೀಜಗಳನ್ನು ತಿನ್ನಲು ಜಂತು ಹುಳುಗಳು ಸಾಯುವುವು. ಕಾಯಿಯ ಜೊತೆ ಸಕ್ಕರೆ ಬೆರೆಸಿ ತಿಂದರೂ ಜಂತು ಹುಳುಗಳು ನಾಶವಾಗುವುವು. ಊಟದ ನಂತರ ಪರಂಗಿ ಹಣ್ಣನ್ನು ತಿನ್ನಲು ತಿಂದ ಆಹಾರ ಚೆನ್ನಾಗಿ ಜೀರ್ಣವಾಗುವುದು. ಪರಂಗಿ ಎಲೆಯನ್ನು ಸಣ್ಣಗೆ ಅರೆದು ನರಗಳ ನೋವಿನ ಬಾಧೆಗೆ ಹಚ್ಚಲು ಗುಣವಾಗುವುದು. ನೀರಿನಂತೆ ಭೇದಿಯಾಗುತ್ತಿದ್ದರೆ ಬರೀ ಈ ಹಣ್ಣಿನ ಸೇವನೆಯಿಂದಲೇ ಭೇದಿ ನಿಲ್ಲುತ್ತದೆ. ಪರಂಗಿಕಾಯಿಯ ಸಣ್ಣ ಹೋಳುಗಳಿಗೆ ಜೀರಿಗೆ ಪುಡಿ, ಉಪ್ಪು ಮತ್ತು ನಿಂಬೆ ರಸ ಸೇರಿಸಿ ತಿನ್ನುವುದರಿಂದ ಮಲಬದ್ಧತೆ, ಅಜೀರ್ಣ ನಿವಾರಣೆಯಾಗುವುದು. ಪರಂಗಿಕಾಯಿಯ ಸಿಪ್ಪೆಯನ್ನು ಗೀರಿದಾಗ ಅದರಿಂದ ಬರುವ ರಸವನ್ನು ಗಾಯದ ಮೇಲೆ ಹಚ್ಚಿದರೆ ಗಾಯ ಬೇಗ ವಾಸಿಯಾಗುವುದು. ಖಾಲಿ ಹೊಟ್ಟೆಯಲ್ಲಿ ಪರಂಗಿ ಹಣ್ಣನ್ನು ತಿನ್ನುವುದರಿಂದ ಮೊಡವೆಗಳು, ಸಣ್ಣ ಸಣ್ಣ ಗುಳ್ಳೆಗಳು, ಚರ್ಮದ ವಯಸ್ಸಾಗುವಿಕೆ ಮತ್ತು ಚರ್ಮ ಒಣಗುವಿಕೆಯ ಪ್ರಕ್ರಿಯೆ ದೂರವಾಗುತ್ತದೆ. ಏಲಕ್ಕಿ ಬಾಳೆಹಣ್ಣನ್ನು ಹಾಲು ಸಕ್ಕರೆಯೊಂದಿಗೆ ಚೆನ್ನಾಗಿ ಮಿಶ್ರಣ ಮಾಡಿ ಚಿಕ್ಕ ಮಕ್ಕಳಿಗೆ ಪ್ರತಿದಿನ ತಿನ್ನಿಸುವುದರಿಂದ ದೇಹದಲ್ಲಿ ಖನಿಜಾಂಶಗಳು ಹೆಚ್ಚಿ ಬೆಳವಣಿಗೆ ಚೆನ್ನಾಗಿ ಆಗುವುದು. ಇದನ್ನು ನಿಯಮಿತ ಪ್ರಮಾಣದಲ್ಲಿ ಕೊಡಬೇಕು. ಮೂಲವ್ಯಾಧಿಯಿಂದ ನರಳುವವರು ಪ್ರತಿದಿನ ಮಲಗುವ ಮುನ್ನ ಏಲಕ್ಕಿ ಪುಡಿಯೊಡನೆ ಬಾಳೆಹಣ್ಣನ್ನು ಸೇವಿಸಿದರೆ ಮೂಲವ್ಯಾಧಿ, ಪೈಲ್ಸ್ ಬಾಧೆಯಿಂದ ಮುಕ್ತರಾಗಬಹುದು. ಬಾಳೆಹಣ್ಣನ್ನು ಮಜ್ಜಿಗೆಯಲ್ಲಿ ಕಿವುಚಿ ಸೇವಿಸುತ್ತಿದ್ದರೆ ಆಸನದಲ್ಲಿನ ಉರಿ ಹಾಗೂ ನೋವು ಶಮನವಾಗುವುದು. ಬಿಳಿ ಸೆರಗು, ಲುಕರಿಯ ಹೋಗುವ ಹೆಂಗಸರು ಮಧ್ಯಾಹ್ನ ಹಾಗೂ ರಾತ್ರಿ ಊಟಕ್ಕೆ ಮೊದಲು ಬಾಳೆಹಣ್ಣಿನೊಂದಿಗೆ ಜೇನುತುಪ್ಪ ಕೂಡಿಸಿ ತಿನ್ನುವುದರಿಂದ ಈ ರೋಗ ನಿವಾರಣೆಯಾಗುತ್ತದೆ. ಬಾಳೆಹಣ್ಣಿನ ಸೇವನೆಯಿಂದ ದೇಹದ ತೂಕ ಹೆಚ್ಚುವುದು. ಹಾಗೆ ಊಟದ ನಂತರ ಚೆನ್ನಾಗಿ ಕಳೆತ ಬಾಳೆಹಣ್ಣನ್ನು ಸೇವಿಸುವುದರಿಂದ ಧಾತು ವೀರ್ಯ ವೃದ್ಧಿಯಾಗುವುದು. ಒಂದು ಬಟ್ಟಲಿನಷ್ಟು ಬಾಳೆದಿಂಡಿನ ರಸವನ್ನು ಪ್ರತಿದಿನ ಸೇವಿಸಿದರೆ ಮೂತ್ರಕೋಶದಲ್ಲಿನ ಹರಳು ಅಂದರೆ ಕಿಡ್ನಿ ಸ್ಟೋನ್ ಕರಗುತ್ತದೆ. ಪ್ರತಿದಿನ ರಾತ್ರಿ ಭೋಜನ ಮಾಡಿ 2 ಗಂಟೆಯ ನಂತರ ಒಂದು ಬಾಳೆಹಣ್ಣನ್ನು ತಿಂದು ಒಂದು ಲೋಟ ಹಾಲು ಕುಡಿದರೆ ಸಂಭೋಗ ಶಕ್ತಿ ಹೆಚ್ಚುವುದು. ಹಾಲಿನೊಡನೆ ಬಾಳೆಹಣ್ಣನ್ನು ಚೆನ್ನಾಗಿ ಕಿವುಚಿ ಸೇವಿಸಲು ಕರುಳಿನ ಹುಣ್ಣು, ಅಲ್ಸರ್ ವಾಸಿಯಾಗುತ್ತದೆ.
ಮತ್ತೊಂದು ಉಪಯುಕ್ತ ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.